Hi fam, good morning, welcome back to my YouTube channel. ನಾನು ನಿಮ್ಮ ಪವಿತ್ರ ರಾಮ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ನಾನು ತುಂಬ ಜಾಸ್ತಿ ಓವರಾಗೇನು ರೆಡಿಯಾಗಿರಲಿಲ್ಲ. ಸೊ ಅರ್ಜೆಂಟಲ್ಲಿ ನಾನು ರೆಡಿಯಾಗಿದ್ದು. ಸೊ ನಮ್ಮ ಹಸ್ಬೆಂಡೇ ಬಿಟ್ಕೊಟ್ರು. ಎಲ್ಲಿಗೆ ಬಿಟ್ಕೊಟ್ರು ಅಂತಂದರೆ, ಸುಪ್ರೀತಣ್ಣ ಮದುವೆಗೆ ಇನ್ವಿಟೇಷನ್ ಕಾರ್ಡ್ ಕಳಿಸಿದ್ರು. ಹಾಗೆ ಕೂಡ ಹೇಳಿದರು ಬರಲೇಬೇಕು, ಮಿಸ್ ಮಾಡಬೇಡಿ ಅಂತ. ಅದರಿಂದ ನಾನು ಸುಪ್ರೀತಣ್ಣನ ಮದುವೆಗೆ ಹೋಗ್ತಾಯಿದ್ದೀನಿ. ಸೊ ಇದು ಲೊಕೇಶನ್ ಬಂದು ನಮ್ಮ ಮೈಸೂರಲ್ಲೇ ಆಗಿದ್ದವರು, ಅದರಿಂದ ನಮಗೆ ತುಂಬ ಹತ್ರ.
ಸ್ಮೈಲ್ ಮಾಡು ಸ್ವಲ್ಪ. ಅಲ್ಕಿರಿ. ಕರೆಕ್ಟಾಗಿ.
ಒಟ್ಟಿಗೆ ಬನ್ನಿ, ನೀವು ಕಳ್ಸಿದವ್ರು ಮುಂದೆ ಬನ್ನಿ, ಒಟ್ಟಿಗೆ ಬನ್ನಿ, ನಿಮಿಷ. ಅಲ್ಲೇ ಅಲ್ಲೇ ನೀವು ಪಕ್ಕ ಬನ್ನಿ, ಕಳ್ಸಿದವ್ರು ಪಕ್ಕ ಬನ್ನಿ. ನೋಡಿ,
ಕಳ್ಳ ಒಳ್ಳೊಳಗೆ ನೋಡ್ಕೊತಾವನೆ, ನೋಡ್ಬೇಡ, ತಿರ್ಗೋ ಆ ಕಡೆ.
ಹಂಗೆ ನಾಗರಾಜ್ ಅಣ್ಣ ಹೋಗೋಣ, ಹೋಗಂಗೆ.
ಯಾಕೆ ಹಿಂಗಾಗೋಗೋರು? ಪಾಪ ಬಾಡೋಗ್ಬಿಟ್ಟವ್ರೆ, ಬಿಸಿಲಲ್ವಾ. ನಾನು ಅವ್ರಿಗಿಂತ ಹೆಚ್ಚಾಗಿ ಬಾಡೋಗಿದ್ದೆ ನನ್ನ ಮದುವೆಲಿ. ಏನು ಮಾಡೋಕ್ಕಾಗಲ್ಲ.
ಇವ್ರ ಮದುವೆ ನೋಡ್ತಿದ್ರೆ ನಮ್ಮ ಮದುವೆ ನನಗೆ ನೆನಪಾಯ್ತಿತ್ತು. ಸೊ ನಾನಂತೂ ಅತ್ತು ಅತ್ತು ಕಣ್ಣೀರ ಸುರಿಸಿ ಸುರಿಸಿ ಜಾಸ್ತಿನೇ ಅತ್ಬಿಟ್ಟಿದ್ದೆ. ನಮ್ಮ ಹಸ್ಬೆಂಡು ಕೂಡ ಎಷ್ಟು ಫನ್ನಿ ಮಾಡ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಿದ್ರು ಅಂದರೆ ಮದುವೆಯಲ್ಲಿ ಅಷ್ಟೇ ಖುಷಿಯಾಗಿದ್ದರು. ಬಟ್ ಮಾಂಗಲ್ಯ ಧಾರಣೆ ನಡೀತೈತೆ ನೋಡಿ, ನಿಮಗೂ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಎಲ್ಲ. ತುಂಬ ಮೆಮೊರೇಬಲ್ ಇದು ನಮಗೆ.
ತೋರ್ಸೋಣ. ಲಾಸ್ಟ್ ಮುಗುಳುನಾಗಿ ಎಂಟಿ ಜೊತೆ.
ಕೈಲಾಸದ ಆ ಶಿವನಿಗೂ ಈ ಭೂಮಿಯ ಶ್ರೀ ಗೌರಿಗೂ ಕಲ್ಯಾಣವಾಗಲಿ, ಇಂದು ಕಲ್ಯಾಣವಾಗಲಿ ಇಲ್ಲಿಯ.
ನೋಡಿ ನೋಡಿ, ನನ್ನ ಡಾರ್ಲಿಂಗ್ ಮುಖ ಮುಚ್ಕೊತಾಳೆ ನೋಡಿ, ಹಾಗೆ ನೋಡಿ.
ಹೊಟ್ಟೆ ಹಶ್ವಾಗ್ಬಿಟ್ಟೈತೇನೆ. ಓಯ್, ಹೊಟ್ಟೆ ಹಶ್ಬಿಟ್ಟಾಗ್ಬಿಟ್ಟೈತ. ಎಷ್ಟು ತಿಂತಿ ಹಂಗಂದ್ರೆ? ಯಾವುದು ನಿಮ್ದು ಫೋನ್ ಇಷ್ಟು ಚೆನ್ನಾಗಿ ಕಾಣಿಸುತ್ತ? ಎಷ್ಟು ತಿಂತೀನಿ? ಅಷ್ಟೇನಾ? ಅಷ್ಟು ತಿನ್ನಕ್ಕೆ ಇಷ್ಟೊಂದು ಆಗ್ಬಿಟ್ಟದ? ಹೌದಾ?
ಊಟ ಮಾತ್ರ ಸೂಪರಾಗಿತ್ತು. ನಾನು ಒಂದು ಫೋಟೋ ಹಾಕ್ತೀನಿ ಲಾಸ್ಟಲ್ಲಿ. ಸೊ ಇವಾಗ ಯಶ್ ಅವರು ಬರ್ತಾರೆ, ಕಾಮಿಡಿ ಮಾಡ್ತಾರಲ್ಲ ರೀಲ್ಸು,
ಅದೇನಂದ ಗೊತ್ತಾ?
ಬತ್ತ ನೋಡಲಿ.
ಅವರಂತೂ ನಗಿಸಿ ನಗಿಸಿ ನನಗಂತೂ ಹೊಟ್ಟೆ ನೋವು ಬರ್ಬಿಟ್ಟದೆ.
ಅಲ್ಲೈತಾ? ಬಡಿಸ್ತೀನಿ ಅನ್ಕೋ ಹೋದ.
ಯಾರು
ಮೊದ್ಲಲ್ಲಿ ಕೈಮಾ ಹಾಕ್ಬೇಡ ನೀನು ಅವ್ರಿಗೆ ನಾಮ.
ಹಾಯ್ ಸಾನ್ವಿ, ಹಾಯ್ ಮಾಡೆ. ಹಾಯ್ ಮಾಡಲ್ವಾ? ಓ, ನಿಮ್ಮ ಅಮ್ಮನ ಯೂಟ್ಯೂಬ್ ಚಾನಲ್ ಮಾತ್ರ ಹಾಯ್ ಮಾಡೋದೇನೋ ಅನ್ಸುತ್ತೆ ಇವಳು. ಸಾನ್ವಿ,
ಅದಂಗೆ.
ಏ ಡಾರ್ಲಿಂಗ್, ತಿರ್ಗಲೆ ತಿರ್ಗೆ.
ಅಮ್ಮ ಇಲ್ಲಿ ಎಲೆ ಇಕ್ತಾ ಇದಾರೆ, ರೆಸ್ಪೆಕ್ಟ್ ಕೊಡ್ಬೇಕು ದೊಡ್ಡವ್ರಿಗೆ ಅಲ್ಲಮ್ಮ. ಅಯ್ಯಲ್ಲಿ ಒಂದು ತಿನ್ನಿ.
ತಿನ್ನಿ.
ಇವಾಗ ತಿನ್ಬೇಕು, ನಾನು ಬಿಡಲ್ಲ.
ಬರ್ಬ್ರಾ.
ಇವ್ರ ಚಾನಲ್ಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವ್ರು
ಫಸ್ಟ್ ಅಮೌಂಟ್ ಬರ್ತೈತೆ ಅವಳಿಗೆ.
ಮದ್ವೆ ಆಗೋಗಿದೆ. ನನಗೆ ಎಲ್ಲಿ ಗೊತ್ತಾ ಗೊತ್ತಾಗಿದೆ? ತೋರ್ಸಮ್ಮ ಫೋನ್. ಇಲ್ಲಿ ಇಲ್ಲಿ ಫೋಟೋ. ಹಾಯ್ ಎಲ್ರಿಗೂ, ಬಾಯ್ ಬಾಯ್. ನೆಕ್ಸ್ಟ್ ಟೈಮ್ ಗ್ಯಾಪಲ್ಲಿ ಹೋಗ್ಬಾರ್ದು, ನಾನು not ಬೇಕು ಹೇಳಿದ್ದೀನಿ ಇವಾಗಲೇ. ಸರಿನಾ?
ಹಾ, ನನ್ ಮಗ್ಳವಳೆ, ನನ್ ಮಗ್ಳವಳೆ.
ಬೇಜಾರಾಗೋಯ್ತಂತೆ ಇವಾಗ.
ಜಾಗ ಬಿಟ್ರಾ?
ಈ ವರ್ಷ ಕಂಪ್ಲೀಟ್.
ತುಂಬ ಫೇಮಸ್ ಆಗಿರೋರೆಲ್ಲ ಬಂದಿದ್ದರು. ಬಟ್ ಮಾತಾಡ್ಸಿದ್ರೆ ರೆಸ್ಪಾನ್ಸ್ ಮಾಡ್ತಾರೋ ಇಲ್ವೋ ಅನ್ನೋದು ಒಂದಿತ್ತು. ಬಟ್ ನಮಗೆ ಗೊತ್ತಿರೋರು ನಮ್ಮನ್ನ ಮಾತಾಡ್ಸಿದ್ರು. ನಾವು ತುಂಬ ಫುಲ್ ಫೇಮಸ್ ಇರೋರು ಎಲ್ಲಿ ಮಾತಾಡಿಸ್ತಾರೋ ಇಲ್ವೋ, ಬಟ್ ಎಲ್ಲರೂ ಮಾತಾಡ್ಸಿದ್ರು, ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಹಾಗೆಯೇ ಕೆಂಪಣ್ಣವರು ವೀಡಿಯೋ ಮಾಡ್ತಿದ್ದಾರೆ, ಮಂಡ್ಯದ ಕೆಂಪಣ್ಣವ್ರು ನೋಡಿ ಇಲ್ಲಿ ಹಿಂದೆ. ಶಿಲ್ಪ ಅವ್ರಿಗೆ ಕ್ವಶನ್ ಕೇಳ್ತಾಯಿದ್ರು, ಅವ್ರು ಆನ್ಸರ್ ಮಾಡಿದ್ರು, ಸಿಕ್ಕಾಪಟ್ಟೆ ರೇಗಿಸ್ತಾಯಿದ್ರು. ಹಾಗೆ ಅವ್ರನ್ನ ರೇಗಿಸ್ಕೊಂಡು ಕ್ವಶನ್ ಕೇಳ್ತಾಯಿದ್ರು. ನೋಡ್ತಿರ್ಬೋದು ನೀವು, ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಿದ್ರು, ತುಂಬ ಖುಷಿಯಿಂದ ಎಲ್ಲರಿದ್ರು. ಹಾಗೆ ರವಿ ಅಣ್ಣ ಅಂದ್ಬಿಟ್ಟು ಅವರು, ನಾನು ಅವ್ರನ್ನ ಮಾತಾಡ್ಸೋಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದೀನಿ. ಬಟ್ ಅವರು ಯಾಕೆ ನಾನು ಮಾತಾಡ್ಸಲ್ವಾ, ಏನಕ್ಕೆ ಹಂಗೆ ಹಿಂಗೆ ಅಂತ ಕೇಳಿದ್ರು. ಸೊ ಏನಿಲ್ಲ, ಬೇಜಾರೇನಿಲ್ಲ, ಆ ಥರ ಅವರೇ ಅಷ್ಟು ಬಾಯ್ಬಿಟ್ಟು ಮಾತಾಡಿಸ್ತಾರೆ, ಅಷ್ಟು ಖುಷಿ ಆಯಿತು. ಹಾಗೆ ಇದು ಅಕ್ಷತಾ, ಹಾಗೆ ಇವರೆಲ್ಲ ನನಗೆ ಗೊತ್ತಿರ್ಬೋದು ನಿಮ್ಗೆ ಆಲ್ಮೋಸ್ಟು. ನನಗೆ ಇವ್ರ ಜೊತೆ ಎಲ್ಲ ಫೋಟೋ ತೊಗೊಂಡೆ, ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು, ಚೆನ್ನಾಗಿ ಎಲ್ಲರೂ ರೆಸ್ಪಾನ್ಸ್ ಮಾಡಿದ್ರು. ಇವರಂತೂ ಅಕ್ಷತಾ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಅವ್ರ ಜೊತೆ ತುಂಬ ಚೆನ್ನಾಗಿ ಪ್ರತಿಯೊಬ್ಬರ ಹತ್ರನೂ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಒಂದು ಅಹಂ ಇಲ್ಲ, ಒಂದು ಇದಿಲ್ಲ ಅವ್ರಿಗೆ. ಬಟ್ ನನ್ನ ಬೆಸ್ಟ್ ಫ್ರೆಂಡ್ಸ್ ನಾವು ಮೂರು ಜನ ಒಂದು ಸೆಲ್ಫಿ ತಗೊಂಡಾಗ ಇದು ಮೇಘ, ಹಾಗೆ ಅಶ್ವಿನಿ, ನಾನು. ಅಶ್ವಿನಿ best friend. So ನನಗೆ ಅವಳು ನನ್ನ ಲೈಫಲ್ಲೇ ಸ್ಪೆಷಲ್ ಅವಳು ಅಷ್ಟೇ. ನಂಗೆ ಅವಳು ನನ್ನ ಲೈಫಲ್ಲೇ ಸ್ಪೆಷಲ್ ಸ್ಪೆಷಲ್, ತುಂಬ ಸ್ಪೆಷಲ್ ಅವಳು ಕೋತಿ ನನಗೆ. ಹಾಗೆ ಇದು ರವಿ ಅಣ್ಣವ್ರ ಜೊತೆ ಒಂದು ಫೋಟೋ ತೊಗೊಂಡಿದ್ದು. ನೆಕ್ಸ್ಟ್ ಬಂದರೆ ಸುಪ್ರೀತನವರು, ಅವರು ಹುಡುಗಿ ಅಂದರೆ ದಾರಿ ಆದಮೇಲೆ ಇದಕ್ಕೆ ರೆಡಿಯಾಗಿ ರಿಫೆಕ್ಷನ್ ರೆಡಿ ಆಗ್ತಾರೆ, ಆವಾಗ ಹೋಗಿದ್ದರು. ಬಟ್ ಆವಾಗ ಅವ್ರು ಹೊರಗಡೆ, ಇವ್ರು ಯಶ್ ಅವರು ಅಡುಗೆ ಮನೆಯಲ್ಲಿ ಊಟ ಮಾಡಿ ಅವರು ಜಾಮೂನ್ ಏನೋ ತಿಂತಾಯಿದ್ರು, ಅವಾಗ ಫೋಟೋ ತೊಗೊಂಡಿದ್ದಿದ್ದು. ಬಟ್ ಅವ್ರನ್ನ ನೋಡ್ದೆ ಊಟ ಆದಮೇಲೆ ಸಿಕ್ಕಲೇ ಇಲ್ಲ ಫೋಟೋ ತೊಗೊಳೋದು ಅಂದ್ಕೊಂಡು. ಇದು ಮಾಂಗಲ್ಯ ಧಾರಣೆ ಆಗುವಾಗ ಒಂದು ಫೋಟೋ ತೊಗೊಂಡಿದ್ದು. ಇಲ್ಲಿ ನೋಡಿ, ಶಿಲ್ಪ ಅವರು ಕೂಡ ಅಷ್ಟೇ ಯಾರ ಜೊತೆನೂ ಒಂದು ಇದಿಲ್ಲ ಕಣಪ್ಪ ಅವ್ರು, ಅಷ್ಟು ಇದಿದ್ರೂ ನಾರ್ಮಲಾಗಿ ಎಲ್ಲರೂ ನಾವು ಹೆಂಗೆ ಥಿಂಕ್ ಮಾಡ್ತೀವಿ, ಬಟ್ ಅವ್ರ ಮೈಂಡಲ್ಲಿ ಅಷ್ಟೇ ಅವರು ಪ್ಯೂರಾಗಿ ಅವರು ಅದೇ ಥಿಂಕ್ ಮಾಡ್ತಾರೆ, ಒಂದು ಇದಿಲ್ಲ. ಮೇಘನ ಜೊತೆ ಕೂಡ ಫೋಟೋ ತೊಗೊಂಡೆ, ಅವಳು ಕೂಡ ಫೋಟೋ ತೊಗೊಂಡ್ಳು. ಹಾಗೆ ಇದು ಯಾರು ಅಂತ ನೀವು ಕಂಡುಹಿಡೀರಿ ನೋಡೋಣ. ಹಿಂದೆ ಹೋಗಿದ್ದು ಬ್ಲ್ಯಾಕ್ ಕಲರ್ ಸ್ಯಾರಿ.
ನೋಡಿ, ನಮ್ಮ ಮೂರು ಜನ ಎಲ್ಲೆಲ್ಲೂ ಫೋಟೋ ತೊಗೊಂಡು ಬಿಡದೆ ಸುಮ್ಮನೆ ತರಲೆಗಳು ಮೂರು ಜನನೂ. ಎವಿ ಇದು ನನಗೆ ಗೊತ್ತಿಲ್ಲದೆ ತೆಗ್ದಿರೋ ಫೋಟೋ ಅದು, ನಾನಲ್ಲಿ ಕೂತಿದ್ದಾಗ. ನೋಡಿ, ಅಂದರೆ ಅಶ್ವಿನಿ ಇಟ್ಸ್ ನನಗೆ ಬೆಸ್ಟ್ ಫ್ರೆಂಡು ಅನ್ನೋದಕ್ಕಿಂತ ಅವಳು ನನ್ನ ಸಿಸ್ಟರ್ ಅಂತಲೇ ಅನ್ಬೋದು. ಅಷ್ಟು ಕ್ಲೋಸು, ಅಷ್ಟು ಪ್ರೀತಿ ಕೊಡ್ತಾಳೆ, ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾಳೆ ನನ್ನ ಬಗ್ಗೆ. ನಾನೇ ಅವಳ ಬಗ್ಗೆ ಅಷ್ಟು ಕೇರ್ ಮಾಡ್ತೀನಿ, ಅಷ್ಟೇ ನನ್ನ ಬಗ್ಗೆ ಕೇರ್ ಮಾಡ್ತಾಳೆ. ಸೊ ಹ್ಯಾಪಿ ಇಂಥ ಫ್ರೆಂಡ್ಸ್ ಸಿಕ್ಕಿರೋದಕ್ಕೆ ನನಗಂತೂ ತುಂಬ ಖುಷಿ ಆಗ್ತೈತೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕೂಡ ಮರೀದೆ ಕ್ಲಿಕ್ ಮಾಡಿ. ಸೊ ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Love you all. ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ನಮ್ಮಂಥ ಬಡ ಹೆಣ್ಮಕ್ಳಿಗೆ. ನಿಮ್ಮ ಪ್ರೀತಿ ವಿಶ್ವಾಸ ಇದ್ದರೆ ನಾವು ಎಲ್ಲಿ ಬೇಕಾದರೂ ಹೋಗ್ಬೋದು. ನಿಮ್ಮ ಪ್ರೀತಿ ವಿಶ್ವಾಸ ನಮಗೆ ಬೇಕೇ ಬೇಕು. ಹಾಗೆ ಎಲ್ಲರೂ ಬಂದಿದ್ದರು, ತುಂಬ ಖುಷಿ. ನಾನು ಸುಮಾರು ಜನ ಜೊತೆ ಸೆಲ್ಫಿ ತೊಗೊಳಕ್ಕಾಗಲಿಲ್ಲ, ಫೋಟೋ ತೊಗೊಳಕ್ಕಾಗಲಿಲ್ಲ. ಸೊ ಅದೊಂದು ಬೇಜಾರೈತೆ, ಬಟ್ ಸೊ ಹ್ಯಾಪಿ.